ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Edu world Kannada YouTube ಚಾನಲ್ಗೆ ಸ್ವಾಗತ. ಸೊ SSP ಒಂದು ಹೊಸ ಅಪ್ಡೇಟ್ಗೆ ಎಲ್ರಿಗೂ ಸ್ವಾಗತ. ಸೊ ಸುಮಾರಷ್ಟು ಜನ ಸರ್ ಏನಂತಂದರೆ, ಸರ್ 2 ದಿನಕ್ಕೊಮ್ಮೆ ಅಥವಾ 3 ದಿನಕ್ಕೊಮ್ಮೆ SSPಯಲ್ಲಿ ಏನಾದರೂ ಚೇಂಜಸ್ ಇದ್ದರೆ, SSP ಅಪ್ಡೇಟ್ಸ್ಗಳೇನಾದರೂ ಇದ್ದರೆ ಅದನ್ನು ಸ್ವಲ್ಪ ನಮಗೆ ವೀಡಿಯೋ ಮಾಡಿ ಹಾಕಿ ಅಂತ ಸುಮಾರಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಅದೇ ರೀತಿ ನಾನು SSPಯಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ, SSPಯಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಮತ್ತು SSP related ಮಾಹಿತಿನ ನಾನು ನಿಮಗೆ ಪ್ರತಿದಿನವೂ ಕೂಡ ಏನು ಮಾಡ್ತಾಯಿದ್ದೇನೆ ಅಂತಂದರೆ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇವಾಗ 2 ದಿನ ಆಯಿತು, ಸುಮಾರಷ್ಟು ವಿದ್ಯಾರ್ಥಿಗಳು ಕೇಳೋದೇನೆಂದರೆ SSP scholarship ಅಂದರೆ ಪೋರ್ಟಲ್ ಓಪನ್ ಆಗ್ತಾ ಇಲ್ಲ, ಏನಾಗಿದೆ SSP scholarship ಪೋರ್ಟಲ್ಗೆ ಅಂತ. ಸೊ ಏನೂ ಇಲ್ಲ, SSP scholarship portal so ಕೆಲವೊಂದಿಷ್ಟು ಬಾರಿ ಏನಾಗ್ತದೆ ಅಂದರೆ ಅಂಡರ್ ಮೇಂಟೆನೆನ್ಸಿಗೆ ಹೋಗುತ್ತೆ, ಇಲ್ಲ ಅಂತಂದರೆ ಡ್ಯೂ ಟು ಆ ಸರ್ವರ್ ಡೌನ್ ಆಗಿರೋದ್ರಿಂದ ನೋಡ್ಬೋದಿಲ್ಲ, ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಸೊ ಸರ್ವರ್ ಡೌನ್ ಇರೋ ಕಾರಣ ಇದು ಪೋರ್ಟಲ್ ಓಪನ್ ಆಗ್ತಾ ಇಲ್ಲ. ಸೊ ಬಟ್ ನೀವೇನಾದರೂ ಕಂಟಿನ್ಯೂಸ್ ಆಗಿ ಇದನ್ನ ಟ್ರೈ ಮಾಡ್ತಾ ಹೋದರೆ ಓಪನ್ ಆಗುತ್ತೆ. ಸೊ ಇದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡ, ಯಾಕಂತಂದರೆ ಇದು ಈ ರೀತಿ. ಹಾಂ, ಸೊ ನೋಡ್ಬೋದು ಇಲ್ಲಿ ನೀವು SSP portal ಏನಾಗುತ್ತೆ ಅಂದರೆ ಕೆಲವೊಂದು ಬಾರಿ ಸರ್ವರ್ ಎರರ್ ಇರೋ ಕಾರಣ ಅಥವಾ ಸರ್ವರ್ ಡೌನ್ ಇರೋ ಕಾರಣ ಈ ರೀತಿ ಆಗುತ್ತೆ. ಸೊ ಏನು ಅಪ್ಡೇಟ್ಸ್, ಹೊಸ ಅಪ್ಡೇಟ್ಸ್ ಏನಿದೆ SSPಲಿ ಇವಾಗ ಅನ್ನೋದಾದರೆ, ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋ ಹಾಗೆ SSP ಸ್ಕಾಲರ್ಶಿಪ್ಪಿನ ಒಂದು ಡೇಟ್ ಬಂದುಬಿಟ್ಟು ಡಿಸೆಂಬರ್ 20ವರೆಗೆ ಅಂತ ಇತ್ತು. ಸೊ ಅದು ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತ ಹೇಳಿದ್ನಿ. ಬಟ್ ಅದಕ್ಕೆ ಏನಂತಂದರೆ ಪ್ರಾಪರ್ ಸರ್ಕ್ಯುಲರ್ ಕೂಡ ನನಗೆ ಇನ್ನೂ ಬಂದಿರಲಿಲ್ಲ. ಬಟ್ ಇವಾಗ SSP scholarship date extend ಆಗಿದೆ ಅಂತ ಸರ್ಕ್ಯುಲರ್ ಬಂದಿದೆ. ಸೊ ನಿಮಗೆ ಸರ್ಕ್ಯುಲರ್ ಬಿಟ್ಟು ತೋರಿಸ್ತೀನಿ. ಅದೇ ಆದ ನಂತರ ಸುಮಾರಷ್ಟು ಜನಕ್ಕೆ ಡೌಟ್ಸ್ ಏನಿತ್ತು ಅಂದರೆ ಸ್ಕಾಲರ್ಶಿಪ್ ಇವಾಗ SC ST ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬಂದಿದೆ, but what about backward classes welfare department ಅಂದರೆ OBC ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಯಾವಾಗ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದನ್ನು ಸುಮಾರಷ್ಟು ಜನ ಡೌಟ್ ಕೇಳಿದ್ರಿ. ಸೊ ಫಸ್ಟ್ ಒಂದೊಂದಾಗಿ ನಿಮ್ಮ ಒಂದು ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತೀನಿ. ಸೊ ಫಸ್ಟ್ ಇವಾಗ ಏನಪ್ಪ ಅಂತಂದರೆ ಇವಾಗ SSP scholarship ಬಗ್ಗೆ ಇವಾಗ ಸರ್ಕ್ಯುಲರ್ ಒಂದು ರಿಲೀಸ್ ಆಗಿದೆ. ಯಾವಾಗ ಅಂತಂದರೆ ಅದು ಬಂದುಬಿಟ್ಟು 22ಗೆ ರಿಲೀಸ್ ಆಗಿರೋದು. ಸೊ ಏನಂತ ಕೊಟ್ಟಿದ್ದಾರೆ ಅಂತಂದರೆ PUC ಮತ್ತು ಸಾಮಾನ್ಯ ಪದವಿ ಕೋರ್ಸ್ಗಳು ಹೊರತುಪಡಿಸಿ ಉಳಿದ ಮೆಟ್ರಿಕ್ ನಂತರದ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಅರ್ಹ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಹಾಗೂ ಪ್ರವರ್ಗ 1ರ ಅಲೆಮಾರಿ ಬಾರ್ ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಂದ 2025-26ನೇ ಸಾಲಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೂಲಕ ನೀಡುತ್ತಿರುವಂತಹ ಫಾರ್ ಎಕ್ಸಾಂಪಲ್ ಸ್ಕಾಲರ್ಶಿಪ್ ಶುಲ್ಕ ವಿನಾಯಿತಿ ಆಗಿರ್ಬೋದು, ಅಲೆಮಾರಿ ಜನಾಂಗ ಮೆಟ್ರಿಕ್ ನಂತರದ ಅರ್ಹತಾ ವಿದ್ಯಾರ್ಥಿ ವೇತನ ಆಗಿರ್ಬೋದು ಮತ್ತು ಶುಲ್ಕ ಮರುಪಾವತಿ, ವಿದ್ಯಾಸಿರಿ ಊಟ ಮತ್ತು ವಸತಿ ಸಹಾಯಧನ ಕಾರ್ಯಕ್ರಮಗಳಿಗೆ ಸೌಲಭ್ಯಕ್ಕಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಅಂತಿಮ ದಿನಾಂಕವನ್ನು 31/1/2026ರವರೆಗೆ ಪೋಷಕರು ಬಾರ್ ವಿದ್ಯಾರ್ಥಿಗಳು ಮತ್ತು ಶೈಕ್ಷಣಿಕ ಸಂಸ್ಥೆಗಳ ಮನವಿ ಮೇರೆಗೆ ವಿಸ್ತರಿಸಲಾಗಿದೆ. ಸೊ ಏನು ಅಂತಂದರೆ ನೋಡ್ಬೋದು, ಸ್ಕಾಲರ್ಶಿಪ್ ಡೇಟ್ ಬಂದುಬಿಟ್ಟು 20 ಜನವರಿ 20 ಡಿಸೆಂಬರ್ವರೆಗೆ ಮಾತ್ರ ಇತ್ತು. ಸೊ ಅದನ್ನು ಇವಾಗ ಮತ್ತೆ 40 ದಿನಗಳ ಕಾಲ ಏನು ಮಾಡಿದ್ದಾರೆ ಅಂತಂದರೆ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದು ನಾರ್ಮಲ್ ಪ್ರೊಸೀಜರ್ ಥರನೇ ಆಗಿಬಿಟ್ಟಿದೆ. ಪ್ರತಿ ವರ್ಷವೂ ಕೂಡ ಈ ರೀತಿ 3-3 4-4 months extend ಆಗ್ತಾನೆ ಹೋಗುತ್ತೆ. ಸೊ ಇದರ ಬಗ್ಗೆ ಯಾರು ಕೂಡ ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ then ಇಲ್ಲೊಂದವರು ನಂಬರ್ನ ಕೊಟ್ಟಿದ್ದಾರೆ, 80507700004 ಅಂತ. ಈ ಒಂದು ನಂಬರ್ಗೆ ಏನಾದರೂ ನಿಮ್ಮ ಯಾವುದೇ ರೀತಿ ಜೆನ್ಯೂನ್ ಡೌಟ್ಸ್ಗಳಿದ್ದರೆ 5 ಟು 6 ಟೈಮ್ ನೀವು ಕಾಲ್ ಮಾಡಲೇಬೇಕಾಗುತ್ತೆ, because Har time ನೀವು ಕಾಲ್ ಮಾಡಿದಾಗ ಪ್ರತಿಯೊಂದು ಬಾರಿಯೂ ಕೂಡ ಅದು ಬ್ಯುಸಿ ಅಂತಲೇ ಬರುತ್ತೆ. ಸೊ ಯಾರು ಕೂಡ ಅದರ ಬಗ್ಗೆ ವರಿ ಮಾಡ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ if in case ನಿಮ್ಮ ಡೌಟ್ಸ್ ಏನಾದರೂ ಇತ್ತಪ್ಪ ಅಂದರೆ ನೀವು ಅಲ್ಲಿ ಕಾಲ್ ಮಾಡಿ ಕೇಳ್ಬೋದು. ಆ್ಯಂಡ್ ಇವಾಗ ನನಗೆ SSP scholarship ಅಂದರೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡುವಂಥವ್ರು ಅಥವಾ ಕೆಲವೊಂದಿಷ್ಟು SSPಗೆ ರಿಲೇಟೆಡ್ ಇರುವಂಥ ಪರ್ಸನ್ಸ್ಗಳ ಮೂಲಕ ನನಗೆ ಮಾಹಿತಿಗಳು ತಿಳಿಯುತ್ತೆ. ಸೊ ನಿಮಗೆ ಒಂದು ನಾನು ಇವಾಗ ಏನಂದರೆ ಒಂದು ಮೆಸೇಜನ್ನು ಓದ್ತೀನಿ ನೋಡಿ. ಸೊ ಈ ಮೆಸೇಜಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ನೋಡಿ, OBC SSP post matric scholarship ಅಂದರೆ 2021-22ರಿಂದ 24-25ರವರೆಗೆ. ಫಾರ್ ಎಕ್ಸಾಂಪಲ್, ನೀವೇನಾದರೂ PUCಯಲ್ಲಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದ್ರು, ಬಟ್ ನಿಮ್ಮ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗಿ ಅಮೌಂಟ್ ಕೂಡ ಬಂದಿರಲಿಲ್ಲ. ಬಟ್ ಡಿಗ್ರಿಲಿ ಬಂದ ನಂತರ ನಿಮ್ಮ ಸ್ಕಾಲರ್ಶಿಪ್ ಬರ್ತಾ ಇದೆ, ಬಟ್ PUC scholarship ಬಂದಿಲ್ಲ ಅನ್ನುವಂಥ ವಿದ್ಯಾರ್ಥಿಗಳಿದ್ರು ಕೂಡ, ಇವಾಗ ನಿಮಗೇನಾದರೂ 21-22 ಇಂದ 24-25ವರೆಗೆ ಯಾವುದಾದ್ರೂ ಒಂದು ವರ್ಷವೂ ಕೂಡ ನಿಮಗೆ ಸ್ಕಾಲರ್ಶಿಪ್ ಮಿಸ್ ಆಗಿತ್ತು ಅಂದರೆ, ಅಂಥ ವಿದ್ಯಾರ್ಥಿಗಳಿಗೆ ಪೆಂಡಿಂಗ್ ಇದ್ದ ಎಲ್ಲ ಅಪ್ಲಿಕೇಶನ್ಗಳನ್ನು ಕೂಡ ಅಮೌಂಟ್ ಕೊಟ್ಟು ಕ್ಲಿಯರ್ ಮಾಡಲು ಅನುಮತಿ ಮತ್ತು ಫಂಡ್ ಸಿಕ್ಕಿದಂಥ ಮೆಸೇಜ್ ಬಂದಿದೆ. ಆ್ಯಂಡ್ ಮ್ಯಾಕ್ಸಿಮಮ್ ಇನ್ನೊಂದು ತಿಂಗಳಲ್ಲೇ ಎಲ್ಲ ಕ್ಲಿಯರ್ ಆಗುತ್ತೆ. ಅಂದರೆ ಇದು ಬಂದುಬಿಟ್ಟು ನನಗೆ ಡಿಸೆಂಬರ್ 14ಗೆ ಮೆಸೇಜ್ ಬಂದಿದ್ದು. ಸೊ ಅಪ್ರಾಕ್ಸಿಮೇಟ್ಲಿ ನನ್ನ ಪ್ರಕಾರ ಜನವರಿ ಎಂಡ್ವರೆಗೆ ನಿಮಗೆ OBC ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬಂದುಬಿಟ್ಟು ಜಮಾ ಆಗುತ್ತೆ. ಸೊ ಇನ್ನು ನಿಮಗೆ ವಿತ್ ಪ್ರೂಫ್ ಒಂದಿಗೆ ನಾನು SSP ಸ್ಟೇಟಸನ್ನು ಇಲ್ಲಿ ತೋರಿಸ್ತೀನಿ. ಸೊ ನೀವು ಈ ಒಂದು ಸ್ಟೇಟಸಲ್ಲಿ ನೋಡ್ಬೋದು, ಏನಪ್ಪ ಅಂತಂದರೆ ಈ ಒಂದು ಸ್ಕಾಲರ್ಶಿಪ್ ಬಂದುಬಿಟ್ಟು ಏನಂತಂದರೆ ಫಸ್ಟ್ ಇಯರ್ ಮೆಡಿಕಲ್ ಮಾಡ್ತಕ್ಕಂಥ ವಿದ್ಯಾರ್ಥಿದು, ಅಂದರೆ ಫಸ್ಟ್ ಇಯರ್ BHMS ಮಾಡುವಂತಹ ವಿದ್ಯಾರ್ಥಿಯ ಒಂದು ಸ್ಕಾಲರ್ಶಿಪ್ ಸ್ಟೇಟಸ್ ಆಗಿರುತ್ತೆ. ಸೊ ಈ ಒಂದು ಸ್ಕಾಲರ್ಶಿಪ್ ಸ್ಟೇಟಸಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ ಅಂತ ನೋಡಿ. ಇಲ್ಲಿ ಫಸ್ಟ್ ಬಂದುಬಿಟ್ಟು ಪ್ರತಿಯೊಂದು application backward classes welfare department ಕೂಡ ಎಸ್ ಎಸ್ ಅಂತ ಇದೆ. ಕರ್ನಾಟಕ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರದ್ದು ಕೂಡ ಎಸ್ ಅಂತ ಇದೆ. ಆ್ಯಂಡ್ ಸ್ಕಾಲರ್ಶಿಪ್ ಯಾವುದಕ್ಕೆ ಎಸ್ ಎಸ್ ಸ್ಯಾಂಕ್ಷನ್ ಆಗಿದೆ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಬಂದುಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸ್ ಫೀ ರಿಸಂಬರ್ಸ್ಮೆಂಟ್ ಅನ್ನೋದು ಏನಾಗಿದೆ ಅಂದರೆ 23,500 sanction ಆಗಿದೆ. And post matric OBC central ಅಥವಾ PM Yashasvi scholarship ಬಂದುಬಿಟ್ಟು 3500 ಆಗಿದೆ. ಆ್ಯಂಡ್ ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಬಂದುಬಿಟ್ಟು 10,000 ಸ್ಯಾಂಕ್ಷನ್ ಆಗಿರೋದು. ಸೊ ನೀವು ಇಲ್ಲಿ ನೋಡ್ಬೋದು, ಪೇಮೆಂಟ್ ಇನಿಷಿಯೇಷನ್ ಸ್ಟೇಟಸಲ್ಲಿ ನೋಡಿದರೆ ನಿಮಗೆ ಪ್ರತಿಯೊಂದು ಕೂಡ ಇಲ್ಲಿ ತಿಳಿಯುತ್ತೆ. ಏನಂದರೆ ಎಲ್ಲವೂ ಕೂಡ ನೋ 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 ಅಂತ ಇದೆ, ಬಟ್ PM Yashasvini scholarship ಮಾತ್ರ ಎಸ್ ಅಂತ ಬಂದುಬಿಟ್ಟು 3500 ಸ್ಯಾಂಕ್ಷನ್ ಆಗಿದೆ. ಆ್ಯಂಡ್ 3500 ಇವಾಗ ಡಿಸೆಂಬರ್ 7 ಆರ್ 8ಗೆ ಈ ವಿದ್ಯಾರ್ಥಿ ಏನಂದರೆ ಅಕೌಂಟ್ಗೆ ಬಂದಿರುತ್ತೆ. ಸೊ ಸುಮಾರಷ್ಟು ಸ್ಟೂಡೆಂಟ್ಸ್ ಡೌಟ್ ಏನಿತ್ತಪ್ಪ ಅಂದರೆ, ಸರ್, ನಾವು ಡಿಗ್ರಿ ಮಾಡ್ತಾ ಇದ್ದೀವಿ, ನಾವು ಮೆಡಿಕಲ್ ಮಾಡ್ತಾ ಇದ್ದೀವಿ, ನಾವು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀವಿ, ಬಟ್ ನಮಗೆ ಸ್ಕಾಲರ್ಶಿಪ್ ಬರೀ 3500 ಬಂದಿದೆ, ಬರೀ 2500 ಬಂದಿದೆ, ಬರೀ 1000 ಬಂದಿದೆ. ಈ ರೀತಿ ಸುಮಾರಷ್ಟು ಜನರು ನನಗೆ ಮೆಸೇಜ್ ಹಾಕಿದ್ರಿ. ಬಟ್ ಇದರ ಒಂದು ಜೆನ್ಯೂನ್ ರೀಸನ್ ಏನಂತಂದರೆ, ನಿಮಗೆ ನಿಮ್ಮ ಒಂದು ಸ್ಕಾಲರ್ಶಿಪ್ ಅಲ್ಲದೆ ಹೊರತುಪಡಿಸಿ ಸೆಂಟ್ರಲಿಂದ ನಿಮಗೆ PM Yashasvini ಏನಾದರೂ ನೀವು ಎಲಿಜಿಬಲ್ ಇದ್ದರೆ ಆ ಸ್ಕಾಲರ್ಶಿಪ್ಪು ಕೂಡ ನಿಮಗೆ ಬಂದಿರುತ್ತೆ. ಸೊ ಅದರ ಬಗ್ಗೆ ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದನ್ನು ಹೊರತುಪಡಿಸಿ ಇನ್ನುಳಿದ ನಿಮ್ಮ ಒಂದು ಸ್ಕಾಲರ್ಶಿಪ್ ಏನಿದೆ, ನಿಮ್ಮ ಆ್ಯಕ್ಚುಯಲ್ ಸ್ಕಾಲರ್ಶಿಪ್ ಬಂದುಬಿಟ್ಟು ನಿಮ್ಮ ಅಕೌಂಟ್ಗೆ ಇನ್ನೂ ಕ್ರೆಡಿಟ್ ಆಗಿಲ್ಲ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ನೀವು ಅಪ್ರಾಕ್ಸಿಮೇಟ್ಲಿ ಜನವರಿ ಎಂಡ್ವರೆಗೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟ್ ಇಲ್ಲಿ ತೋರಿಸ್ತಾ ಇಲ್ಲ. ಅಂದರೆ ಏನಂತಂದರೆ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಏನಾಗ್ತಾ ಏನಾಗ್ತಾ ಇದೆ ಅಂತಂದರೆ, SSPಯಲ್ಲಿ ಏನಾಗಿದೆ ಅಂತಂದರೆ, ಅವರಿಗೆ ಸ್ಕಾಲರ್ಶಿಪ್ಪನ್ನು ವೆರಿಫೈ ಕೂಡ ಮಾಡಿಲ್ಲ. ಆ್ಯಂಡ್ ವೆರಿಫೈ ಆದರೂ ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟ್ ಏನಂದರೆ ಸ್ಯಾಂಕ್ಷನ್ ಆಗಿಲ್ಲ. ಸೊ ಹಾಗಿದ್ದಾಗ ಏನು ಮಾಡೋದು? ಸುಮಾರಷ್ಟು ಜನಕ್ಕೆ ಅದೇ ಡೌಟ್ಸ್ ಇರೋದು SSPಯಲ್ಲಿ. ಏನಂತಂದರೆ, ನಾವು ಸ್ಕಾಲರ್ಶಿಪ್ ಏನಂತಂದರೆ ಇವಾಗ ಅಪ್ಲೈ ಮಾಡಿದ್ದೀವಿ ಆ್ಯಂಡ್ ನಾವು ಕೂಡ ಗೌರ್ಮೆಂಟ್ ಸೀಟಲ್ಲೇ ಇರೋದು, ಯಾವುದೇ ಮ್ಯಾನೇಜ್ಮೆಂಟ್ ಸೀಟ್ ಇಲ್ಲ, ಏನಿಲ್ಲ. ಈ ರೀತಿ ಸುಮಾರಷ್ಟು ಡೌಟ್ಸ್ಗಳನ್ನು ನೀವು ಕೇಳಿದ್ರಿ. ಸೊ ಹಾಗಿದ್ದಾಗ ನಮಗೆ ಸ್ಕಾಲರ್ಶಿಪ್ ಏನಕ್ಕೆ ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ? ಸೊ ಸ್ಯಾಂಕ್ಷನ್ ಆದರೆ ಅಟ್ಲೀಸ್ಟ್ ಒಂದು ನಂಬಿಕೆ ಆದರೂ ಇರುತ್ತೆ ನಮಗೆ ಅಮೌಂಟ್ ಬರುತ್ತೆ ಅಂತ. ಬಟ್ ಸ್ಯಾಂಕ್ಷನ್ ಕೂಡ ಆಗಿಲ್ಲ, ಏನು ಮಾಡೋದು ಅಂತ. ಸೊ ಏನಂತಂದರೆ, ಕೆಲವೊಂದಿಷ್ಟು SSP scholarship ಅವರ ಇಂಟರ್ನಲ್ ಕ್ರೈಟೀರಿಯಾ ಅಂತ ಇರ್ತವೆ. ಇಂಟರ್ನಲ್ ಕ್ರೈಟೀರಿಯಾಸ್ಗಳಂತಂದರೆ ಹೆಂಗಂದರೆ, ನಾರ್ಮಲಿ ಇವಾಗ ಒಬ್ಬ ಆಫೀಸರ್ ಸ್ಕಾಲರ್ಶಿಪ್ಪನ್ನು ವೆರಿಫೈ ಮಾಡೋದು ಬೇರೆ, ಸಾಫ್ಟ್ವೇರ್ ಇಂಟರ್ನಲ್ ಕ್ರೈಟೀರಿಯಾಸ್ ಮುಖಾಂತರ ಏನು ಅಪ್ಲಿಕೇಶನ್ಸ್ ವೆರಿಫೈ ಆಗೋದೇ ಬೇರೆ. ಯಾವ ರೀತಿ ಅಂದರೆ, ಜಸ್ಟ್ ಒಂದು ಡಿಫ್ರೆನ್ಸನ್ನು ಹೇಳ್ತೀನಿ ನೋಡಿ. ಇವಾಗ ಒಬ್ಬ ಆಫೀಸರ್ ನಿಮ್ಮ ಒಂದು ಎಲ್ಲವನ್ನ ಡಾಕ್ಯುಮೆಂಟ್ ಡೀಟೇಲ್ಸನ್ನು ವೆರಿಫೈ ಮಾಡಿಬಿಟ್ಟು ಅಲ್ಲಿ approved as eligible yes ಅಂತ ಕೊಡೋದೇ ಬೇರೆ. ಸೊ ಒಂದು ಸಾಫ್ಟ್ವೇರ್ ಏನು ಮಾಡುತ್ತೆ ಅಂತಂದರೆ, ನೀವೇನಾದರೂ ಇವಾಗ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದ್ರೆ, ಬಟ್ ಅವರು ಸಾಫ್ಟ್ವೇರ್ಗೆ ಸೆಟ್ ಮಾಡಿರ್ತಾರೆ ಕೆಲವೊಂದಿಷ್ಟು ಕ್ರೈಟೀರಿಯಾಗಳನ್ನು. ಈ ಒಂದು ಸ್ಕಾಲರ್ಶಿಪ್ ಮೋರ್ ದೆನ್ 60% ಇರಬೇಕು, ಪ್ಲಸ್ ಈ ಒಂದು ಸ್ಕಾಲರ್ಶಿಪ್ ಏನಂದರೆ ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ ಪಡ್ಕೊಂಡಿರಬೇಕು, ಈ ಒಂದು ಸ್ಕಾಲರ್ಶಿಪ್ ಥ್ರೂ KEA ಇಂದನೇ ರಿಜಿಸ್ಟರ್ ಆಗಿ ಬಂದಿರಬೇಕು, ಈ ಒಂದು ಸ್ಕಾಲರ್ಶಿಪ್ಗೆ KEA registration ID compulsory ಬೇಕು. ಈ ರೀತಿ ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ಅವರು ಸಾಫ್ಟ್ವೇರ್ಗೆ ಸೆಟ್ ಮಾಡಿದಾಗ, ಸೊ ನಾರ್ಮಲಿ ಒಬ್ಬ ಆಫೀಸರ್ ವೆರಿಫೈ ಮಾಡುವಾಗ ಅದು ಬೈ ಮಿಸ್ ಆಗಿ ಎಸ್ ನೋನು ಕೂಡ ಆಗ್ಬೋದು. ಬಟ್ ಇಂಟರ್ನಲ್ ಕ್ರೈಟೀರಿಯಾ ಮುಖಾಂತರ ಏನಾದರೂ ಸಾಫ್ಟ್ವೇರ್ ವೆರಿಫೈ ಮಾಡಿದಾಗ ಅಲ್ಲಿ ಆಬ್ವಿಯಸ್ಲಿ ಅಲ್ಲಿ ನೋ ಅಂತಲೇ ಬರುತ್ತೆ. ಈ ರೀತಿ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಬಂದಿದೆ. ಸುಮಾರಷ್ಟು ವಿದ್ಯಾರ್ಥಿಗಳು ಏನು ಕೇಳ್ತಾರೆ, ನಮ್ಗೆ ಆಲ್ರೆಡಿ ಅಮೌಂಟ್ ಸ್ಯಾಂಕ್ಷನ್ ಆಗಿತ್ತು, ಬಟ್ ಇವಾಗ ಅದು ಬಂದುಬಿಟ್ಟು ನಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿಲ್ಲ, ಮತ್ತು ಇವಾಗ ಅಲ್ಲಿ ನೋ ಅಂತಲೂ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ರೀಸನ್ ಇಷ್ಟೇ. ಫಸ್ಟ್ ಅದನ್ನು ಆಫೀಸರ್ಸ್ ವೆರಿಫೈ ಮಾಡಿರ್ತಾರೆ. ಅಂದರೆ BCWD ಆಫೀಸಲ್ಲಿ ಇರ್ತಕ್ಕಂತಹ SSPಗೆ ಅಲಾಟ್ ಆಗಿರತಕ್ಕಂಥ ಆಫೀಸರ್ಸ್ ಯಾರಿರ್ತಾರೆ, ವರ್ಕರ್ಸ್ ಯಾರಿರ್ತಾರೆ, ಅವರು ಅದನ್ನು ವೆರಿಫೈ ಮಾಡಿರ್ತಾರೆ. ಅದಾದ ನಂತರ ಏನಂತಂದರೆ ಅದನ್ನು ಸಾಫ್ಟ್ವೇರ್ ವೆರಿಫೈ ಮಾಡುತ್ತೆ. ಸೊ ಸಾಫ್ಟ್ವೇರ್ ವೆರಿಫೈ ಮಾಡುವಾಗ ಕೆಲವೊಂದು ಬಾರಿ ಈ ರೀತಿ ಆಗುತ್ತೆ. ಅಂದರೆ ಟ್ರೂಲಿ ಜೆನ್ಯೂನ್ ಆಗಿ ಅಲ್ಲಿ ವೆರಿಫೈ ಮಾಡಿದ ನಂತರ ನಿಮಗೆ ಏನಾದರೂ if in case ಸ್ಕಾಲರ್ಶಿಪ್ಪಲ್ಲಿ ಅವ್ರ ಆಬ್ಜೆಕ್ಟಿವ್ಸ್ ಕಂಡು ಬಂದಲ್ಲಿ ಅದು ಏನು ಮಾಡುತ್ತೆ ಅಂತಂದರೆ, ಅಂಥ ಒಂದು ಸ್ಕಾಲರ್ಶಿಪ್ಪನ್ನು ಅದು ಇನ್ಎಲಿಜಿಬಲ್ ಆಗಿ ಅಥವಾ not eligible ಅಂತ ಕನ್ಸಿಡರ್ ಮಾಡುತ್ತೆ. ಸೊ ಈ ರೀತಿ ಸುಮಾರಷ್ಟು ಜನಕ್ಕೆ ಆಗಿದೆ. ನನಗೆ ಸುಮಾರಷ್ಟು ಸ್ಟೇಟಸ್ಗಳು ಕೂಡ ಇಮೇಲ್ ಮುಖಾಂತರ ಆಗಿರ್ಬೋದು, ವಾಟ್ಸಪ್ ಮುಖಾಂತರ ಬಂದಿದ್ದಾವೆ. ನಾನು ಅದನ್ನೆಲ್ಲವನ್ನು ಕೂಡ ವೆರಿಫೈ ಮಾಡಿ, ಅದನ್ನೆಲ್ಲವನ್ನು ಕೂಡ ನೋಡಿ ವೆರಿಫೈ ಮಾಡಿ ನಂತರನೇ ಈ ಒಂದು ನಿಮಗೆ ಹೇಳ್ತಾ ಇದ್ದೀನಿ. Because ಇದನ್ನು ನನಗೆ ಒಬ್ಬ ಆಫೀಸ್ ಅಂದರೆ SSPಯಲ್ಲಿ ವರ್ಕ್ ಮಾಡುವಂಥ ಆಫೀಸರ್ಸ್ಗಳು ಇನ್ಫಾರ್ಮ್ ಮಾಡಿರೋದು. ಸೊ ಸುಮಾರು ಜನಕ್ಕೆ ಇದ್ದಂಥ ಡೌಟ್ಸ್ ಈ ಒಂದು ವಿಡಿಯೋದಲ್ಲಿ ಸ್ಲೈಟ್ಲಿ ಆಗಿ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಇನ್ನೂ ಯಾರಿಗಾದರೂ ಬೇರೆ ಬೇರೆ ರೀತಿಯಲ್ಲಿ ಡೌಟ್ಸ್, because ಹೆಂಗಂದರೆ ಒಂದು ಸ್ಕಾಲರ್ಶಿಪ್ ಅಂತ ಬಂದಾಗ ಸುಮಾರಷ್ಟು ವೆರೈಟಿ ಆಫ್ ಡೌಟ್ಸ್ಗಳಿರ್ತವೆ. ಸೊ ಆ ರೀತಿ ಯಾರಿಗಾದರೂ ಡೌಟ್ಸ್ ಇದ್ದರೆ ಈ ಒಂದು ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಯಾವ ರೀತಿ ಪ್ರಾಬ್ಲಮ್ ಆಗಿದೆ, ಏನು ಎರರ್ಸ್ ಬಂದಿದೆ, ಏನು ಡೌಟ್ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ಪ್ರತಿಯೊಂದು ಕಮೆಂಟ್ಸ್ಗೂ ನಾವು ರಿಪ್ಲೈನ ಮಾಡ್ತೀವಿ. ಸೊ ಪ್ರತಿಯೊಂದು ಕಮೆಂಟ್ಸು ಓದಿದ ನಂತರ ನಮಗೇನಾದರೂ ಆ ಒಂದು ಕ್ವೆರಿಯಲ್ಲಿ ಅಥವಾ ಒಂದು ಕ್ವಶನಲ್ಲಿ ಜೆನ್ಯೂನ್ ಆಗಿದೆ ಅಂತ ಅನಿಸಿದರೆ, ಅಂಥ ಒಂದು ಟಾಪಿಕನ್ನು ಕಂಟೆಂಟ್ ಅಂತ ತೊಗೊಂಡ್ಬಿಟ್ಟು ನಾವು ವೀಡಿಯೋನ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಈ ಒಂದು ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ Edu world Kannada YouTube ಚಾನಲ್ನ ಆದಷ್ಟು ಪ್ರೋತ್ಸಾಹ ನೀಡಿ, ಆದಷ್ಟು ವೀಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ ನಮಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you.